ಎಲ್ಲರಿಗೂ ನಮಸ್ಕಾರ. ಇಂದು ವಿಶ್ವ ಜನಸಂಖ್ಯಾ ದಿನಾಚರಣೆ. ಅಂದರೆ ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿಶ್ವದ ಎಲ್ಲ ದೇಶಗಳಲ್ಲಿ ಈ ಜನಸಂಖ್ಯಾ ದಿನಾಚರಣೆಯನ್ನು ಆಚರಿಸಲ್ಪಡುತ್ತಿದೆ. ಇದನ್ನು ಪ್ರಥಮ ಬಾರಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರ ಜುಲೈ ಹನ್ನೊಂದರಂದು ವಿಶ್ವದ ಎಲ್ಲ ದೇಶಗಳಲ್ಲಿ ಈ ದಿನಾಚರಣೆಯನ್ನು ಆಚರಿಸುತ್ತಾ ಬಂದಿದೆ. ಇದಕ್ಕೆ ಮೂಲ ಕಾರಣ, ನಮ್ಮ ವಿಶ್ವದ ಜನಸಂಖ್ಯೆ ಸುಮಾರು ಐದುನೂರು ಕೋಟಿ ದಾಟಿದ ಮೇಲೆ ವಿಶ್ವಸಂಸ್ಥೆಯ ಅಭಿವೃದ್ಧಿ ಮಂಡಳಿಯು ಈ ವಿಶ್ವ ಜನ ಜನಸಂಖ್ಯಾ ದಿನಾಚರಣೆ ಪರಿಕಲ್ಪನೆಗಳನ್ನು ಜಾರಿ ಮಾಡಿತು. ಅದಕ್ಕಾಗಿ ನಮ್ಮ ಭಾರತವು ಸಹ ಅಂದಿನಿಂದ ಇಂದಿನವರೆಗೆ ಈ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಆಚರಿಸುತ್ತಾ ಬಂದಿದ್ದು, ಇದು ಇನ್ನೂ ಪರಿಣಾಮಕಾರಿಯಾಗಿ ಜಾರಿಯಾಗಿ ಜನರ ಮನೆ ಮನ ತ ಮುಟ್ಟಬೇಕಾಗಿದೆ. ಏಕೆಂದರೆ ಜನರಲ್ಲಿ ಇನ್ನೂ ಅಜ್ಞಾನ, ಮೂಢನಂಬಿಕೆ, ಕಂದಾಚಾರ ಹಾಗೂ ಹಲವಾರು ಕಾರಣಾಂತರಗಳು ಮತ್ತು ಲಿಂಗ ಅಸಮಾನತೆಯಿಂದ ಇನ್ನೂ ಈ ಚಿಕ್ಕ ಕುಟುಂಬವನ್ನು ಹೊಂದುವಂಥ ಅರಿವನ್ನು ಇನ್ನೂ ಜನರಲ್ಲಿ ಬಂದಿಲ್ಲ. ಅದಕ್ಕಾಗಿ ನಾವು ನೀವೆಲ್ಲರೂ ಒಂದುಗೂಡಿಸಿ ಭಾರತದ ಜನಸಂಖ್ಯಾ ಸ್ಫೋಟದ ಅರಿವನ್ನು ಜನರಲ್ಲಿ ತುಂಬಿ ಹಾಗೂ ಜನಸಂಖ್ಯಾ ಸಮಸ್ಯೆಯಿಂದ ಆಗುತ್ತಿರುವ ದುಷ್ಪರಿಣಾಮಗಳ ಮತ್ತು ಅದರಿಂದಾಗುವ ಹಾನಿಗಳ ಬಗ್ಗೆ ಜನರಲ್ಲಿ ಜಾಗೃತಿ ವಹಿಸಬೇಕಾಗಿದೆ. ಅದಕ್ಕಾಗಿ ಜನರಲ್ಲಿ ನಾವು ಅಜ್ಞಾನ, ಮೂಢನಂಬಿಕೆ, ಕಂದಾಚಾರವನ್ನು ಹೋಗಲಾಡಿಸಿ ಚಿಕ್ಕ ಕುಟುಂಬವನ್ನು ಹೊಂದುವಂತಹ ಪ್ರೇರೇಪಣೆ ನೀಡಬೇಕಾಗಿದೆ. ಅಂದರೆ ಒಂದು ಕುಟುಂಬಕ್ಕೆ ಒಂದೇ ಮಗು, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ, ಮಿತ ಸಂತಾನ ಹಿತ ಸಂತಾನ, ಇರುವ ಮಗುವಿಗಾಗಿ ಬರುವ ಮಗುವನ್ನು ತಡೆಗಟ್ಟುವುದು ಹಾಗೂ ಚಿಕ್ಕ ಕುಟುಂಬದ ದಿಂದಾಗುವ ಲಾಭಗಳ ಬಗ್ಗೆ ಜನರಲ್ಲಿ ನಾವು ಸಂದೇಶಗಳನ್ನು ತಿಳಿಸಬೇಕಾಗಿದೆ. ಅದಕ್ಕಾಗಿ ಇಂದು ಜನಸಂಖ್ಯೆ ಯಾವ ರೀತಿ ಬೆಳೆಯುತ್ತಿದೆ ಅಂದರೆ ಅತಿ ವೇಗವಾಗಿ ದ್ವಿಗುಣಗೊಳ್ಳುತ್ತಾ ನಡೆದಿದೆ. ಇಂದು ಜನಸಂಖ್ಯೆ ಮಾತ್ರ ಹೆಚ್ಚಳವಾಗುತ್ತಿದೆ ವಿನಃ ಭೂಮಿ ಮಾತ್ರ ಕಡಿಮೆಯಾಗುತ್ತಾ ಬರುತ್ತಿದೆ. ಅದಕ್ಕಾಗಿ ನಾವು ಜನರಲ್ಲಿ ಜಾಗೃತಿಯನ್ನು ಮೂಡಿಸುತ್ತಾ ಒಂದು ಆಂದೋಲನವನ್ನೇ ಕೈಗೊಳ್ಳಬೇಕಾಗಿರುವುದು ಅನಿವಾರ್ಯವಾಗಿದೆ. ಯಾಕಂದರೆ ಒಂದು ದೇಶದ ಪ್ರಗತಿ ಹೊಂದಬೇಕಾದರೆ ಅಲ್ಲಿಯ ಜನಸಂಖ್ಯಾ ನಿಯಂತ್ರಣ ಭಾಳ ಅತಿ ಅವಶ್ಯವಾಗಿ ಬೇಕಾಗಿದೆ. ಅದಕ್ಕಾಗಿ ವಿಶ್ವದ ಜನಸಂಖ್ಯಾ ನಿಯಂತ್ರಣ ಹಾಗೂ ದೇಶದ ಜನಸಂಖ್ಯಾ ನಿಯಂತ್ರಣ ಪ್ರತಿಯೊಬ್ಬರೂ ಅದರಲ್ಲಿ ಭಾಗಿಗಳಾಗಬೇಕಾಗಿರುವುದು ಅನಿವಾರ್ಯವಾಗಿದೆ. ಅದಕ್ಕಾಗಿ ಎಲ್ಲ ಸಂಸ್ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಮಹಿಳಾ ಮಂಡಳ, ಯುವಕ ಮಂಡಳ, ಯುವತಿ ಮಂಡಳ, ಯುವಕರು ಹಾಗೂ ಸಮಾಜ ಸೇವಕರು ಈ ಜನಸ ವಿಶ್ವ ಜನಸಂಖ್ಯಾ ದಿನಾಚರಣೆಯ ಯಶಸ್ಸನ್ನು ಗಳಿಸಬೇಕಾಗಿದೆ. ಅದಕ್ಕಾಗಿ ನಾವು ನೀವೆಲ್ಲರೂ ಕೈ ಜೋಡಿಸಿ ನಮ್ಮ ಸುಂದರವಾದ ಭವ್ಯ ಭಾರತ ನಿರ್ಮಾಣಕ್ಕೆ ಬದ್ಧರಾಗಿರೋಣ. ಏಕೆಂದರೆ ಒಂದು ದೇಶದ ಅಭಿವೃದ್ಧಿ ಆಗಬೇಕಂದ್ರೆ ಅಲ್ಲಿ ಜನಸಂಖ್ಯಾ ನಿಯಂತ್ರಣ ಪ್ರಮುಖವಾದ ಅಂಶ. ಅದಕ್ಕಾಗಿ ನಾವು ನೀವೆಲ್ಲರೂ ಕೂಡಿ ಈ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಕೇವಲ ಜುಲೈ ಹನ್ನೊಂದಕ್ಕೆ ಸೀಮಿತಗೊಳಿಸದೆ ಈ ವರ್ಷಾಂತ ಅಂದ್ರೆ ಹನ್ನೆರಡು ತಿಂಗಳು ಇದನ್ನು ಜನರಲ್ಲಿ ನಾವು ಇದರ ಬಗ್ಗೆ ಜಾಗೃತಿ ಪ್ರೇರಣೆ ಪ್ರೇರಣಾ ಕಾರ್ಯಕ್ರಮ ಹಾಕಿಕೊಂಡು ಯಶಸ್ವಿಗೊಳಿಸೋಣ ಎಂದು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಈ ಭಾಷಣವು ಹತ್ತೊಂಬತ್ತು ನೂರ ತೊಂಬತ್ತೆಂಟರಂದು ವಿಶ್ವ ಜನಸಂಖ್ಯಾ ದಿನಾಚರಣೆಯ ಅಂಗವಾಗಿ ಏರ್ಪಡಿಸಿದ್ದ ಆಶುಭಾಷಣ ಕಾರ್ಯಕ್ರಮದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಕೆಲವೊಂದು ಅನಿಸಿಕೆಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲು ಇಚ್ಛಿಸಿದ್ದೇನೆ. ಅದಕ್ಕಾಗಿ ತಾವು ಆಶೀರ್ವದಿಸಿರಿ, ತಪ್ಪು ತಡೆ ಕ್ಷಮಿಸಿರಿ. ನಮಸ್ಕಾರಗಳು.